ತರುವೆ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಖಾಲಿ, ಅಭಿವೃದ್ಧಿ ಪಾತಾಳಕ್ಕೆ. ಕೊಟ್ಟಿಗೆಹಾರ ತರುವೆ ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ ಎರಡು ಮೂರು ವರ್ಷಗಳಿಂದ ಕಾಯಂ ಪಿಡಿಒ ನೇಮಕವಾಗದೆ ಆಡಳಿತ ಯಂತ್ರವೇ ಕುಂಠಿತಗೊಂಡಿದೆ. ಸಾರ್ವಜನಿಕರ ನಿತ್ಯದ ಕಚೇರಿ ಕಾರ್ಯಗಳು ವಿಳಂಬಗೊಳ್ಳುತ್ತಿರುವುದರೊಂದಿಗೆ ಸಲ್ಲಿಸಿದ ಮನವಿಗಳಿಗೆ ಪರಿಹಾರವೇ ಸಿಗದ ಸ್ಥಿತಿ ಉಂಟಾಗಿ ಗ್ರಾಮಸ್ಥರು ಗಂಭೀರ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಪಂಚಾಯಿತಿಯಲ್ಲಿ ಇತ್ತೀಚೆಗೆ ನಡೆದ ಆಡಳಿತ ಬದಲಾವಣೆಯ ನಂತರವೂ ನಿರೀಕ್ಷಿತ ಸ್ಥಿರತೆ ಮರೆಯಾಗಿದ್ದು, ರಾಜಕೀಯ ಎಳೆತಾಳುಗಳು ಅಭಿವೃದ್ಧಿ ಕಾರ್ಯಗಳಿಗೆ ಗೇರು ಬಿದ್ದಂತಾಗಿದೆ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದಾರೆ. ತರುವೆ ಪಂಚಾಯಿತಿಗೆ ಕಾಯಂ ಪಿಡಿಒ ನೇಮಕವಾಗದೆ ಆಗಾಗ ತಾತ್ಕಾಲಿಕ ಅಧಿಕಾರಿಗಳನ್ನು ಬದಲಾಯಿಸುವ ಪರಿಸ್ಥಿತಿ ಮುಂದುವರಿಯುತ್ತಿದೆ. ಇದರ ಪರಿಣಾಮ ರಸ್ತೆ, ಕುಡಿಯುವ ನೀರು ಸೇರಿದಂತೆ ಹಲವು ಸಾರ್ವಜನಿಕ ಯೋಜನೆಗಳ ಪ್ರಗತಿ ನೆನೆಗುದಿಗೆ ಬಿದ್ದಂತಾಗಿದೆ. ಇನ್ನು ಬೆಟ್ಟಗೆರೆ ಹಾಗೂ ಇಡಕಣಿ ಪಂಚಾಯಿತಿಗಳ ಪಿಡಿಒಗಳು ಕೆಲಕಾಲ ಇನ್ಚಾರ್ಜ್ ಆಗಿ ಕೆಲಸ ನಿರ್ವಹಿಸಿದರೂ ಯಾವುದೇ ಸ್ಥಿರ ನಿರ್ವಹಣಾ ವ್ಯವಸ್ಥೆ ರೂಪಿಸಲಿಲ್ಲ. ಇನ್ನು ಪಿಡಿಒ ನೇಮಕಾತಿ ಅಸ್ತವ್ಯಸ್ತತೆಗೆ ಕೆಲವು ವಲಯಗಳ ಹಸ್ತಕ್ಷೇಪ ಕಾರಣ ಎಂಬ ಮಾತುಗಳು ಗ್ರಾಮಾಂತರದಲ್ಲಿ ಜೋರಾಗಿದೆ. ಇನ್ನು ಪ್ರತಿದಿನ ಕಚೇರಿಗೆ ಕೆಲಸಕ್ಕೆ ಬರುವ ಜನರು ನಿರಾಶರಾಗಿ ಹಿಂದಿರುಗುತ್ತಿದ್ದಾರೆ. ತಕ್ಷಣ ಕಾಯಂ ಪಿಡಿಒ ನೇಮಿಸದಿದ್ದರೆ ಪರಿಸ್ಥಿತಿ ಮತ್ತಷ್ಟು ಗಂಭೀರವಾಗಲಿದೆ. ತಾಲೂಕು ಹಾಗೂ ಜಿಲ್ಲಾಡಳಿತ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಇನ್ನು ತರುವೆಯ ಸಮಸ್ಯೆಗೆ ಬೇವಿನ ಮರದ ನೆರಳು ಬೇಕಾದಂತೆ ಶೀಘ್ರದಲ್ಲಿ ಕಾಯಂ ಪಿಡಿಒ ನೇಮಕಾತಿ ಮಾಡುವಂತೆ ಸಾರ್ವಜನಿಕರು ದಟ್ಟ ಒತ್ತಾಯ ವ್ಯಕ್ತಪಡಿಸಿದ್ದಾರೆ. ವರದಿ ಪ್ರಕಾಶ್ ಬಕ್ಕಿ, NKS TV, ಮೂಡಿಗೆರೆ.